2019ರಲ್ಲಿ ಯಾರು ಕೂಡ ಚುನಾವಣೆ ಮುಂದೆ ಬರಲಿಲ್ಲ. ಮೋದಿ ಅಲ್ಲಿ ಐತಿ, ಮೋದಿ ಅಲ್ಲಿ ಐತಿ. ಕಾಶಪ್ಪನವರಿಗೆ ಯಾವ ಅಲೆನೂ ಮುಖ್ಯ ಅಲ್ಲ, ಕಾಂಗ್ರೆಸ್ ಅಲೆನೇ ಒಂದು. ಕಾಶಪ್ಪನವರಿಗೆ ಯಾವ ಅಲೆಗೆ ಲೆಕ್ಕ ಮಾಡಿಲ್ಲ ನಾವು. ಇವತ್ತು ಯಾವ ಲೆಕ್ಕ ಇಲ್ಲ ನಮಗೆ. ಅಷ್ಟು ತಾಕತ್ತಿಲ್ಲ ಅನ್ನೋ ಟಿಕೆಟ್ ಕೇಳಿಲ್ಲ. ಅಷ್ಟು ತಾಕತ್ತಿಲ್ಲ ಅಂದ್ರೆ ಯಾವ ತಾಕತ್ತೈತೆ, ತಾಕತ್ತಿದ್ರೆ ಗೆಲ್ಲಿಸ್ಕೊಂಡ್ ಬರ್ತೀರಿ ಅಂತ ಬರ್ಗ ನನ್ನ ಮಗಳ ನಿಮ್ ತಾಕತ್ತು ಐತಿ, ನನ್ನ ತಾಕತ್ತು ಐತಿ, ತಾಕತ್ತಿಲ್ಲ ಅಂತ ಕೇಳಿಲ್ಲ ಟಿಕೆಟ್. ಇದೇ ಜಿಲ್ಲೆದಾಗ ಹುಟ್ಟಿನಪ್ಪ ನಾನು, ನೀವು ಹುಟ್ಟಿರಲ್ಲ, ಎಲ್ಲಿ ಬೇರೆ ಜಿಲ್ಲಾದಾಗ ಬಂದಿರಲ್ಲ. ನನಗೆ ಪ್ರಶ್ನೆ ಮಾಡ್ತೀನಿ, ಏನ್ ಮಕ್ಕಳು ನನ್ನ ಕೂಸಲ್ಲ ನೀವು? 50 ವರ್ಷ ಕಾಂಗ್ರೆಸ್ನಲ್ಲಿ ಹುಟ್ಟಿ ಕಾಂಗ್ರೆಸ್ನಲ್ಲಿ ಸಾಯ್ತೀರಿ ಅನ್ನೋನಿಗೆ ನೀವು ಪ್ರಶ್ನೆ ಮಾಡ್ತೀರಿ. ನಿಮ್ಮ ಮನ್ಯಾಗ ಎಷ್ಟೆಷ್ಟು ಮಂದಿ ಯಾವ ಪಾರ್ಟಿ ಲೆಕ್ಕ ಹಾಕೋರಿ. ನಮ್ಮ ಮನ್ಯಾಗ ಎಷ್ಟು ಮಂದಿ ಎಷ್ಟು ಪಕ್ಷ ತೋರಿಸ್ಬರಿ ಕಾಶಪ್ಪನವ್ರು ಅಂತಂದಾಗ ನಮಗೆ ಹೇಳಕ್ ಬರ್ತೀರಿ, ತಾಕತ್ತಿನ ಪ್ರಶ್ನೆ ಮಾತಾಡ್ತೀರಿ.